ನೀವು ನೋಡುತ್ತಿದ್ದೀರಿ ಕಾರಂಜಿ Creators ಯೂಟ್ಯೂಬ್ ಚಾನಲ್. ನನ್ನ ಹೆಸರು Meghashree. ನಾನು ಈಗ ಓದುತ್ತಿರುವ ಪುಸ್ತಕ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯರ ಹೊಸ ವಿಚಾರಗಳು. ಅಧ್ಯಯನ ಒಂದು, ಸಮಾಜವಾದದ ಅಂತಿಮ ದುರಂತ. ನನ್ನ ಸಮಕಾಲೀನರು ಸ್ವಾತಂತ್ರ್ಯ ಬಂದ ನಲವತ್ತು ವರ್ಷಗಳಲ್ಲಿ ರಾಷ್ಟ್ರೀಯ ಮತ್ತು ಜಾಗತಿಕ ಪರಿಸ್ಥಿತಿ ಸಂಪೂರ್ಣ ತಲೆಕೆಳಗಾಗಿದ್ದನ್ನು ನೋಡಿದ್ದಾರೆ. ನಾವು ನಲವತ್ತು ವರ್ಷಗಳ ಅವಧಿಯಲ್ಲಿ ನಂಬಿಕೊಂಡು ಬಂದ ಸಮಾಜವಾದಿ ಆದರ್ಶಗಳೆಲ್ಲ ಕೆಲಸಕ್ಕೆ ಬಾರದವುಗಳಾಗಿ ಕಸದ ಬುಟ್ಟಿ ದಾರಿ ಹಿಡಿದಿವೆ. ಇವತ್ತಿನ ಜನಪ್ರಿಯ ಮಂತ್ರ ಪ್ರೈವೇಟೈಸೇಷನ್ ಅಥವಾ ಖಾಸಗೀಕರಣ. ನಾವು ನಮ್ಮ ಜೀವನ ಆರಂಭಿಸಿದಾಗ ಇದ್ದ ಮಂತ್ರ ನ್ಯಾಷನಲೈಸೇಷನ್, ಸರ್ಕಾರೀಕರಣ. ಸರ್ಕಾರೀಕರಣವನ್ನೇ ಸರ್ವತ್ರ ಪ್ರಾರಂಭಿಸಿದ ಕಮ್ಯುನಿಸ್ಟ್ ರಾಷ್ಟ್ರಗಳಲ್ಲಿ ಅವರ ಇಡೀ ಅರ್ಥವ್ಯವಸ್ಥೆಯೇ ಕುಸಿದು ಬಿದ್ದು ಕಮ್ಯುನಿಸಂ ಇಡೀ ಜಗತ್ತಿನಿಂದ ನಾಮಾವಶೇಷವಾಗುವ ಕಾಲ ಸನ್ನಿಹಿತವಾಗಿದೆ. ಚೀನಾ, ಕ್ಯೂಬಾ ಈ ಎರಡೇ ದೇಶಗಳಲ್ಲಿ ಈಗ ಸಮತಾವಾದ ಕೊನೆಯುಸಿರೆಳೆಯುತ್ತಾ ಕುಳಿತಿದೆ. ಹಾಗಾದರೆ ಸಮಾನತೆ, ಸಮಪಾಲು ಮುಂತಾದ ಉನ್ನತಾದರ್ಶಗಳ ಮೇಲೆ ರಾಷ್ಟ್ರವನ್ನು ಕಟ್ಟಲು ಹೊರಟ ನಾವು ಯಾಕೆ ಈಗ ಸಂಪೂರ್ಣ ವಿರುದ್ಧ ದಿಕ್ಕು ಹಿಡಿಯಬೇಕಾಯಿತು? ನಮ್ಮ ದೇಶದಲ್ಲಂತೂ ಕಾರಣ ಇಷ್ಟೇ, ಸರ್ಕಾರೀಕರಣ ಸಮಷ್ಟಿ ಪ್ರಯತ್ನ. ಸರ್ಕಾರಿ ಮತ್ತು ಸಾರ್ವಜನಿಕ ಉದ್ಯಮಗಳು ಮುಣ್ಣು ಮುಕ್ಕಿದವು ಮಣ್ಣು ಮುಕ್ಕಿದವು. ಇವುಗಳಿಂದ ಇಂದು ದೇಶಕ್ಕೆ ಯೋಚಿಸಿದರೆ ಉಸಿರು ಕಟ್ಟಿಸುವ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳ ನಷ್ಟ ಆಗತೊಡಗಿದೆ. ಸರ್ಕಾರದ ಏಕಸ್ವಾಮ್ಯ, ಕಾನೂನು ಧೋರಣೆಗಳ ಶ್ರೀರಕ್ಷೆ ಇಲ್ಲದ ಪ್ರತಿಯೊಂದು ಉದ್ದಿಮೆಯು ಖಾಸಗಿ ಉದ್ದಿಮೆಗಳ ಎದುರು ಸ್ಪರ್ಧಿಸಲಾರದೆ ನೆಗೆದು ಬಿದ್ದಿವೆ. ಸರ್ಕಾರ ಅಲ್ಲಿ ತೊಡಗಿಸಿದ ಬಂಡವಾಳಕ್ಕೆ ಶೇಕಡ ಎರಡರಷ್ಟು ಬಡ್ಡಿ ಸಹ ಗಿಟ್ಟುತ್ತಿಲ್ಲ. ಈ ಭೀಕರ ವಾಸ್ತವದ ಎದುರು ಸಮಾಜವಾದದ ಪುಂಗಿ ಬಂದ್ ಆಗಬೇಕಾಗುತ್ತದೆ. ಈ ರೀತಿ ಸರ್ಕಾರ ಉದ್ದಿಮೆಗಳು ಮಣ್ಣು ಮುಕ್ಕಲು ಕಾರಣವಾದ ಎರಡು ಕಠೋರ ಸತ್ಯಗಳನ್ನು ಸಿದ್ಧಾಂತಗಳ ಗೊಡವೆಗೆ ಹೋಗದೆ ವಿವರಿಸುತ್ತೇನೆ. ಇವತ್ತು ಖಾಸಗೀಕರಣವನ್ನು ಪ್ರಬಲವಾಗಿ ವಿರೋಧಿಸುತ್ತಿರುವವರು ಎರಡು ವರ್ಗಗಳು. ಒಂದು ಅಧಿಕಾರಶಾಹಿ, ಎರಡನೆಯದು ಕಾರ್ಮಿಕ ನಾಯಕರು. ಏಕೆಂದರೆ ಖಾಸಗೀಕರಣ ಈ ಇಬ್ಬರ ಹಿತಾಸ ಹಿತಾಸಕ್ತಿಗೆ ಮಾರಕ ಎಂದು ಇವರ ಹೇಳಿಕೆ. ಸರ್ಕಾರದ ಚಾಲಶಕ್ ಚಾಲಕ ಶಕ್ತಿಯಾಗಿರುವ ಲಕ್ಷಾಂತರ ಮಂದಿ ಅಡ್ಮಿನಿಸ್ಟ್ರೇಟರ್ಗಳು ಎಂದರೆ ನಮ್ಮ I A S, K A S ಮುಂತಾದ ಶ್ರೇಣಿಗಳಲ್ಲಿರುವ ಸರ್ಕಾರಿ ಅಧಿಕಾರಿಗಳಿಗೆ ಖಾಸಗೀಕರಣದಿಂದ ಕೆಲಸ ಇರುವುದಿಲ್ಲ. ಏಕೆಂದರೆ ಖಾಸಗೀಕರಣ ಆದ ಕೂಡಲೇ ಅವರು ಆಯಾ ಕ್ಷೇತ್ರಗಳ ಪರಿಣಿತರ ಸೇವೆ ಪಡೆಯುತ್ತಾರೆಯೇ ಹೊರತು ಈ ದುಬಾರಿ ಸಂಬಳದ ಕಾರಕೂನರನ್ನು ಕರೆಯುವುದಿಲ್ಲ. ವಾಸ್ತವಾಂಶವೆಂದರೆ ಸರ್ಕಾರಿ ಮತ್ತು ಸಾರ್ವಜನಿಕ ಉದ್ಯಮಗಳ ಅನೇಕ ಪ್ರಮುಖ ಸ್ಥಾನಗಳಲ್ಲಿ ಸೇರಿಕೊಂಡಿರುವ ಈ ಅಧಿಕಾರಶಾಹಿಯೇ ಇದರ ಅಧೋಗತಿಗೂ ಮೂಲ ಕಾರಣ ಎನ್ನಬಹುದು. ಸರ್ಕಾರೀಕರಣ ಪ್ರಾರಂಭವಾದಾಗ ಈ ಅಧಿಕಾರಶಾಹಿ ಇಷ್ಟೊಂದು ಕೆಟ್ಟಿರಲಿಲ್ಲ. ಇವರು ಉದ್ಯಮಗಳ ಉತ್ಪಾದನೆಯ ಕೆಲವು ಅಂಶಗಳನ್ನು ತಿನ್ನುತ್ತಿದ್ದರಾದರೂ ಅವರು ಮಾತ್ರ ತಿನ್ನುತ್ತಿದ್ದರು. ಮೇಲಿಂದ ಕೆಳಗಿನವರೆಗೆ ತಿನ್ನುವ ಮಾನವ ಸರಪಳಿ ಅಥವಾ ಲಂಚದ ಸರ್ಕ್ಯೂಟ್ ಇರಲಿಲ್ಲ. ಆದರೆ ಚುನಾವಣೆ ದುಬಾರಿಯಾಗುತ್ತಾ ಬಂದಂತೆ, ರಾಜಕಾರಣಕ್ಕೆ ಬೇಕಾದ ಬಂಡವಾಳ ಲಕ್ಷದ ಎಲ್ಲೆಯನ್ನು ಮೀರುತ್ತಾ ಬಂದಂತೆ ರಾಜಕಾರಣಿ ಉದ್ಯಮಗಳ ಕಡೆಗೆ ನಾಲಕೆ ನಾಲಗೆ ಚಾಚತೊಡಗಿದ.
ಅಧಿಕಾರಶಾಹಿಯಲ್ಲಿ ತಿನ್ನುವುದರ ಬಗ್ಗೆ ಪೈಪೋಟಿ ಆರಂಭವಾಯಿತು. ಇವತ್ತು ಸರ್ವಜ ಸಾರ್ವಜನಿಕ ಉದ್ದಿಮೆಗಳಲ್ಲಿ ತಿನ್ನುವುದರ ಬಗ್ಗೆ ಟೂರ್ನಮೆಂಟುಗಳೇ ನಡೆಯುತ್ತಿವೆ. ಉತ್ಪಾದನೆಗೆ ಹೊಸ ಹೊಸ ಕಾನೂನಿನ ಅಡ್ಡಿ ಆತಂಕಗಳನ್ನು ನಿರ್ಮಿಸುತ್ತಾ ಹೆಚ್ಚು ಹೆಚ್ಚು ಕಬಳಿಕೆಯ ಸುರಂಗಗಳನ್ನು ತೋಡುತ್ತಾ ರಾಜಕಾರಣಿಗೆ ಎಷ್ಟೆಷ್ಟು ಕಾಣಿಕೆ ಸಲ್ಲಿಸುತ್ತಾನೋ ಅವನ ಅವನು ಸರಸರ ಏಣಿ ಮೆಟ್ಟಿಲು ಹತ್ತಬಲ್ಲ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸಹ ಆಗಬಲ್ಲ. ಈ ಪರಿಸ್ಥಿತಿಯಲ್ಲಿ ದಕ್ಷರು ನಿಷ್ಠರು ಮನೆಗೆ ಹೋದರು, ಪನಿಷ್ಮೆಂಟ್ ಟ್ರಾನ್ಸ್ಫರುಗಳಿಗೆ ಸಿಕ್ಕಿಕೊಂಡರು, ಸರ್ಕಾರದ ಮುಖ್ಯ ವಾಹಿನಿಯಿಂದಲೇ ತಿರಸ್ಕರಿಸಲ್ಪಟ್ಟರು. ಇವತ್ತು ಕರ್ನಾಟಕದಲ್ಲಿ ನೀವು ಕಣ್ಣು ಬಿಟ್ಟ ಕಡೆಗಳೆಲ್ಲ ಇದಕ್ಕೆ ಉದಾಹರಣೆಗಳನ್ನು ಕಾಣಬಹುದು. ಪರಿಸ್ಥಿತಿಯ ಒತ್ತಡದಿಂದ ಲಂಚ ತೆಗೆದುಕೊಳ್ಳುತ್ತಿದ್ದ ಅರಮನಸ್ಸಿನ ಭ್ರಷ್ಟರು ಸೋತು ಹಿಂದಿಳಿದರು. ಯಾರು ಆರ್ಥಿಕ ಅಪರಾಧಿಗಳಿಗಾಗಿ ಗಲ್ಲಿ ಗಲ್ಲಿಗೇರಬೇಕೋ ಅಂತಹ ಜನ್ಮತಃ ನೀಚರು ಹುಟ್ಟು ಲಂಪಟರು ಅತ್ಯುನ್ನತ ಸ್ಥಾನ ತಲುಪಿದರು. ಈ ಹೊಸ ನೀಚ ವರ್ಗದ ದಿಗ್ವಿಜಯದ ಕಥೆಯೇ ನಮ್ಮ ಸರ್ಕಾರಿ ಉದ್ಯಮಗಳು ಸ್ಮಶಾನವಾದ ಕತೆ. ಸರ್ಕಾರಿ ಉದ್ಯಮಗಳು ಖಾಸಗಿಯವರಿಗೆ ಹಸ್ತಾಂತರವಾದರೆ ಅಧಿಕಾರಶಾಹಿ ತಮ್ಮ ಡಕಾಯಿತೆಗೆ ಡಕಾಯಿತೆಗೆ ಚಂಬಲ್ ಕಣಿವೆಗೆ ಹೋಗಬೇಕಾಗುತ್ತದೆ. ಆದ್ದರಿಂದ ಇವರು ಖಾಸಗೀಕರಣವನ್ನು ವಿರೋಧಿಸಬೇಕಾದುದು ನ್ಯಾಯ ಮತ್ತು ಸಹಜ. ಖಾಸಗೀಕರಣಕ್ಕೆ ಪ್ರತಿರೋಧ ಒಡ್ಡುತ್ತಿರುವ ಇನ್ನೊಂದು ಮುಖ್ಯ ವರ್ಗ ಎಂದರೆ ಕಾರ್ಮಿಕ ನಾಯಕರು. ಖಾಸಗಿ ರಂಗದಲ್ಲಿ ನಷ್ಟವಾದರೆ ಅವರು ಉದ್ಯಮಗಳನ್ನು ಮುಚ್ಚಿ ಮುಚ್ಚಿಬಿಡುತ್ತಾರೆ. ಲಕ್ಷಾಂತರ ಜನ ಕೆಲಸ ಕಳೆದುಕೊಂಡು ಬೀದಿಗೆ ಬೀಳುತ್ತಾರೆ. ಖಾಸಗಿ ಉದ್ದಿಮೆದಾರನಿಗೆ ತಾನು ತೊಡಗಿದ ತೊಡಗಿಸಿದ ಬಂಡವಾಳಕ್ಕೆ ಎಷ್ಟು ಲಾಭ ಬಂದಿತು ಎನ್ನುವುದೆಂದು ಮುಖ್ಯ ಎನ್ನುವುದೊಂದೇ ಮುಖ್ಯ. ಸಾಮಾಜಿಕ ಜವಾಬ್ದಾರಿ, ದೇಶದ ಯೋಗಕ್ಷೇಮ ಯಾವುವೂ ಇರುವುದೇ ಇಲ್ಲ. ಇದು ಇವತ್ತು ಕಾರ್ಮಿಕ ನಾಯಕರು ಮುಂದಿಡುತ್ತಿರುವ ವಾದ. ಇವರ ಈ ಹೇಳಿಕೆ ಬಹುಪಾಲು ನಿಜ. ಯಾವ ಉದ್ಯಮಿಯೂ ನಷ್ಟದಲ್ಲಿ ಉದ್ದಿಮೆ ನಡೆಸಲು ಇಷ್ಟಪಡುವುದಿಲ್ಲ. ಉದ್ಯಮಿಗೆ ಸಾಮಾಜಿಕ ಜವಾಬ್ದಾರಿಗಳಿದ್ದರೂ, ಕಾರ್ಮಿಕರ ಬಗ್ಗೆ ಆತನಿಗೆ ಅಪಾರ ಅನುಕಂಪ ಕರುಣೆಗಳಿದ್ದರೂ ಆತ ನಷ್ಟದ ಉದ್ದಿಮೆ ನಡೆಸಲಾರ. ಆದರೆ ಸರ್ಕಾರ ಸಹ ಕೆಲಕಾಲ ನಷ್ಟದಲ್ಲಿ ಉದ್ದಿಮೆಗಳನ್ನು ನಡೆಸಲು ಸಾಧ್ಯವಿದ್ದರೂ ಅದೂ ಕೂಡ ಕೊನೆಗೆ ದೇಶವೇ ಪಾಪರ್ ಹೇಳುವ ಈ ಸ್ಥಿತಿಯಲ್ಲಿ ಪರ್ಯಾವ ಪರ್ಯವಸಾನವಾಗುತ್ತದೆ. ಖಾಸಗಿ ಉದ್ದಿಮೆದಾರ ಹೆಂಡತಿ ಮೈಮೇಲಿನ ಚಿನ್ನ ಅಡವಿಟ್ಟು ನಷ್ಟದಲ್ಲಿ ಉದ್ಯಮ ನಡೆಸಿದರೆ ಸರ್ಕಾರಿ ರಿಸರ್ವ್ ಬ್ಯಾಂಕ್ ಚಿನ್ನ ಒತ್ತೆ ಇಟ್ಟು ಉದ್ಯಮಗಳನ್ನು ನಡೆಸಬಾಗು ನಡೆಸಬೇಕಾಗುತ್ತದೆ. ಕಾರ್ಮಿಕ ನಾಯಕರು ಇವತ್ತು ತಮ್ಮಲ್ಲಿ ಕೊಂಚವೂ ಇಲ್ಲದ ಸಾಮಾಜಿಕ ಜವಾಬ್ದಾರಿ, ದೇಶಪ್ರೇಮಗಳನ್ನು ಉದ್ಯಮಿಗಳಿಂದ ಅಪೇಕ್ಷಿಸುತ್ತಿರುವುದು ಹಾಸ್ಯಾಸ್ಪದ ವಿಷಯ. ಕೆಲಕಾಲದ ಹಿಂದೆ ಮೈಸೂರಿನ ಹೊರವಲಯಗಳಲ್ಲಿ ಯಾವ ಕಾರ್ಖಾನೆ ಕಾರ್ಖಾನೆಯ ಮುಂದೆ ನೋಡಿ ಕೆಂಪು ಬಾವುಟ ಏರಿಸಿಕೊಂಡು ಕಾರ್ಮಿಕ ನಾಯಕರು ಟೆಂಟಿನೊಳಗೆ ಕುಳಿತು ಗಲಾಟೆ ಮಾಡಿಸುತ್ತಿರುವುದು ಸರ್ವೇಸಾಮಾನ್ಯ ದೃಶ್ಯವಾಗಿತ್ತು. ಈಗ ಆ ಕಾರ್ಖಾನೆಗಳೆಲ್ಲ ಶಾಶ್ವತವಾಗಿ ಬಾಗಿಲು ಮುಚ್ಚಿ ಹಾಳು ಸುರಿಯುತ್ತಾ ಬಿದ್ದಿವೆ. ಗೋಡೆಯ ಮೇಲೆಲ್ಲ ಕಾರ್ಖಾನೆಯ ಮ್ಯಾನೇಜ್ಮೆಂಟ್ ಬಗ್ಗೆ ಬರೆದಿರುವ ಅಶ್ಲೀಲ ಬೈಗುಳಗಳು ಅವು ಮುಚ್ಚಿ ಮಣ್ಣು ತಿನ್ನಲು ಕಾರಣವೇನೆಂಬುದರ ಕಥೆ ಹೇಳುತ್ತವೆ. ಜಾವ, ಮಹೀಂದ್ರ, ಕೃಷ್ಣರಾಜೇಂದ್ರ ಹೀಗೆ ನೂರಾರಿವೆ. ಪ್ರತಿಯೊಂದು ಸಾವಿರಾರು ಜನಕ್ಕೆ ಊಟ ಉದ್ಯೋಗ ಕೊಡುತ್ತಿದ್ದವು. ಈಗಲೂ ಈ ಯೂನಿಯನ್ ಲೀಡರುಗಳನ್ನು ಕೇಳಿದರೆ ಆ ಉದ್ಯಮಿಗಳಿಗೆ ಸರಿಯಾಗಿ ಬುದ್ಧಿ ಕಲಿಸಿದವು ಎಂದು ಮೀಸೆ ತಿರುವುತ್ತಾರೆ.
ಹಾಗೆ ಹೇಳುವಾಗೆಲ್ಲ ಇವರ ತಲೆಯಲ್ಲಿ ಮಾಲೀಕ ಇರುತ್ತಾನೆಯೇ ಹೊರತು ಇದರಿಂದ ಬೀದಿಗೆ ಬಿದ್ದ ಕಾರ್ಮಿಕನಾಗಲಿ, ದುರವಸ್ಥೆಗಿಳಿದ ದೇಶವಾಗಲಿ ಇರುವುದಿಲ್ಲ. ಇದರ ಅರ್ಥ ಇಷ್ಟೇ: ಸಾಮಾಜಿಕ ಜವಾಬ್ದಾರಿ. ದೇಶದ ಬಗ್ಗೆಯ ಕಳಕಳಿ ಬೇರೆಯವರಿಂದ ಅಪೇಕ್ಷಿಸುವಂಥದ್ದೇ ಅಲ್ಲ, ನಮ್ಮಲ್ಲೇ ಇರಬೇಕಾದುದು. ಮುಚ್ಚಿಕೊಂಡು ಹಾಲು ಸುರಿಯುತ್ತಿರುವ ಉದ್ದಿಮೆಗಳನ್ನು ಹೆಮ್ಮೆಯಿಂದ ಬೀಗುತ್ತಿರುವ ಕಾರ್ಮಿಕ ನಾಯಕರುಗಳನ್ನು ನೋಡಿದರೆ ಸಾಮಾಜಿಕ ಜವಾಬ್ದಾರಿ, ದೇಶಪ್ರೇಮ ಮುಂತಾದ ಪದಗಳ ಅರ್ಥ ಈ ವರ್ಗಕ್ಕೆ ಗೊತ್ತೇ? ಆಶ್ಚರ್ಯವಾಗುತ್ತೆ. ಕಾರ್ಮಿಕರು ಬಂಡವಾಳ ಹಾಕಿದವನು ನಮಗಿಂತ ಕಾ ನಾಲ್ಕು ತುತ್ತು ಹೆಚ್ಚಿಗೆ ಊಟ ಮಾಡಿದರೂ ಪರವಾಗಿಲ್ಲ, ನಮಗೆ ಊಟ ಕೊಡುವ ಉದ್ದಿಮೆ ಮುಂದೆ ಬರಲಿ, ನಮ್ಮ ಕೆಲಸ ನಮ್ಮಂಥ ಇನ್ನೂ ನಮಗೆ ಊಟ ಕೊಡುವ ಉದ್ದಿಮೆ ಮುಂದೆ ನಮ್ಮಂಥ ಇನ್ನೂ ನೂರಾರು ಕೆಲಸಗಳನ್ನು ಸೃಷ್ಟಿಸಲಿ, ಅಲ್ಲಿಯವರೆಗೆ ನಮ್ಮ ಹಕ್ಕು ಬಾಧ್ಯತೆಗಳ ಬಗ್ಗೆ ತಾಳ್ಮೆ ವಹಿಸೋಣ ಎಂದು ಯೋಚಿಸಿದ್ದರೆ ಈ ದೇಶದ ಚರಿತ್ರೆಯೇ ಬೇರೆಯಾಗಿರುತ್ತಿತ್ತು. ದುರಾತ್ಮ ರಾಜಕಾರಣಿಗಳೊಂದಿಗೆ ಶಾಮೀಲಾಗಿ ಈ ಎರಡು ವರ್ಷಗಳು ಈ ದೇಶದ ನಲವತ್ತು ವರ್ಷಗಳ ಇತಿಹಾಸದಲ್ಲಿ ವರ್ತಿಸಿರುವ ಈ ರೀತಿ ಹೇಗೆ ಎಂದರೆ, ಸಮಾಜವಾದ ಪದದ ಅರ್ಥವೇ ಬದಲಾಗಿ ಸಮಾಜವಾದ ಎಂದರೆ ಬಡತನ, ಅದಕ್ಷತೆ, ಭ್ರಷ್ಟಾಚಾರ, ಕಾನೂನು ಕಟ್ಟಳೆಗಳ ಭಯಂಕರ ಜಾಲ, ಲೈಸೆನ್ಸ್ ಮತ್ತು ಇನ್ಸ್ಪೆಕ್ಟರುಗಳ ಕರಾಳ ನೃತ್ಯ ಎಂದಾಗಿದೆ. ನಮ್ಮ ಆದರ್ಶಗಳೇ ಇವತ್ತು ನಮ್ಮ ಕೊರಳಿನ ಉರುಳಾಗಿ ಪರಿಣಮಿಸಿದೆ. ಸರ್ಕಾರೀಕರಣದ ವಿರುದ್ಧ ಇಡೀ ಜಗತ್ತಿನಾದ್ಯಂತ ತೋರಿ ಬರುತ್ತಿರುವ ಉಗ್ರ ಪ್ರತಿಕ್ರಿಯೆಯಿಂದ ಭಾರತ ಏನು ಮಾಡಿದರೂ ಪ್ರತ್ಯೇಕವಾಗಿ ಉಳಿಯಲಾರದು. ಆದರೆ ಖಾಸಗೀಕರಣ ಎಲ್ಲ ಕಾಯಿಲೆಗಳನ್ನು ನಿವಾರಿಸುತ್ತದೆಯೇ? ಇದರ ಸಾಧಕ ಬಾಧಕಗಳೇನು? ನಾವು ಯೋಚಿಸುವುದು ಒಳ್ಳೆಯದು. ಧನ್ಯವಾದಗಳು.